ಇವಾಗೆಲ್ಲ ಇಲ್ಲಿ ಬೆಳೆದಿರೋಂಥ ಹುಲ್ಲನ್ನ ಬೆಂಕಿ ಹಚ್ಚಿ ಸುಟ್ಟಾಕ್ಬಿಟ್ಟವ್ರೆ. ಆದರೆ ಅವಾಗಿನ ಕಾಲದಲ್ಲಿ ವೈರಿ ಪಡೆಗಳ ಸೈನಿಕರು ಸಿಕ್ಕರೆ ವೈರಿಗಳನ್ನ ಈ ಥರ ಸುಟ್ಟಾಕ್ಬಿಡ್ತಾ ಇದ್ರು. ಸ್ನೇಹಿತರೆ, ನೀವು ಯಾವಾಗಲೂ ಕೇಳ್ತಾ ಇರ್ತಾರೆ, ಬ್ರೋ ನಿಮ್ಗೆ ಯಾಕೆ ಹಿಸ್ಟ್ರಿಕಲ್ ಪ್ಲೇಸಸ್ ಬಗ್ಗೆ ಅಷ್ಟು ಇಂಟ್ರೆಸ್ಟು, ಅಷ್ಟು ಒಂದು ಮೋಹ ಅಂತಂದು ಕೇಳ್ತಾ ಇದ್ದಾರೆ. ಸೊ ಯಾಕಂದರೆ ನಮ್ಮ ರಾಜರು ಅಂಥ ಕಾಲದಲ್ಲೇ ಈ ಪುಣ್ಯ ಭೂಮಿಯಲ್ಲಿ ಈ ರೀತಿಯಾದಂಥ ಒಂದು ಸಾಧನೆ ಮಾಡಿದಾರೆ ಅಂದರೆ ಆ ಸಾಧನೆಯನ್ನು ನಾವು ತಿಳ್ಕೊಂಡು ಎಲ್ಲರಿಗೂ ಹೇಳೋದೇ ಒಂದು ಹೆಮ್ಮೆಯ ವಿಷಯ. ಸೊ ಇಂಥದ ಒಂದು ಕಾರ್ಯ ನನಗೆ ಭಾಳ ಇಷ್ಟ. ಹಾಗಾಗಿ ನಾನು ಇತಿಹಾಸದ ಬಗ್ಗೆನೇ ಕೆಲವೊಂದಿಷ್ಟು ಪ್ರದೇಶಗಳನ್ನ ತೋರಿಸೋದ್ರ ಜೊತೆಗೆ ನಮ್ಮ ಕನ್ನಡಿಗರ ಹೆಮ್ಮೆನ ಎತ್ತಿಡಿಯುವಂಥ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಸೊ ನಿಮ್ಮ ಬೆಂಬಲ ಸಹಕಾರ ಹೀಗೆ ಇದ್ದರೆ ನಾನು ಯಾವಾಗಲೂ ನಿಮಗೆ ಈ ರೀತಿಯಾದಂಥ ಒಂದು ಐತಿಹಾಸಿಕ ಸ್ಥಳಗಳನ್ನು ತೋರಿಸ್ತಾನೆ ಇರ್ತೀನಿ. ಸೊ ಬನ್ನಿ, ನಾವು ಇವಾಗ ಹೊಂಟಿರೋದು ರಾಜಮಾರ್ಗದಲ್ಲಿ. ಸೊ ಈ ರಾಜಮಾರ್ಗದ ಮೂಲಕ ರಾಜರು ರಾಣಿಯರ ಜೊತೆ ಓಡಾಡ್ತಾ ಇದ್ರು. ಸೊ ಇವಾಗ ರಾಜ ರಾಣಿಯರು ಇಲ್ಲ, ಸದ್ಯಕ್ಕೆ ನಾನೊಬ್ಬನೇ ಓಡಾಡ್ತಾ ಇದ್ದೀನಿ. ಸೊ ಈ ಬುರ್ಜಿನ ಮೇಲೆ ಕಟ್ಟಡ ಅಡ್ಡಗೋಡೆಯನ್ನು ಕಟ್ಟಿದವರು ಟಿಪ್ಪು ಸುಲ್ತಾನ್ ಅಂತಲೇ ಹೇಳ್ಬೋದು. ಸೊ ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತಂದ. ಈ ಕೋಟೆಯನ್ನು ಮೈಸೂರನ್ನು ಆಳುತ್ತಿದ್ದಂತಹ ಹೈದರಾಲಿಯು ವಶಪಡಿಸಿಕೊಂಡ ನಂತರ ಇದನ್ನು ಮರು ನಿರ್ಮಾಣಕ್ಕೆ ಪ್ರಯತ್ನ ಪಡ್ತಾನೆ. ಆ ಒಂದು ಮರು ನಿರ್ಮಾಣಕ್ಕೆ ತನ್ನ ಆಸ್ಥಾನದಲ್ಲಿದ್ದಂಥ ಫ್ರೆಂಚ್ ಇಂಜಿನಿಯರ್ನ ಕರೆಸ್ತಾನೆ. ಅವನು ಈ ಕೋಟೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಹಾಯ ಮಾಡ್ತಾನೆ ಮತ್ತು ಒಂದು ಪ್ಲಾನನ್ನು ಹಾಕ್ಕೊಡ್ತಾನೆ. ಅದೇ ಒಂದು ಪ್ಲಾನ್ ಪ್ರಕಾರ ಇಲ್ಲಿ ಕೋಟೆಯ ಮೇಲ್ಗಡೆ ಅದನ್ನು ದುರಸ್ತಿ ಮಾಡಲಾಗ್ತೈತಿ. ಸೊ ಅದಾದ ಬಳಿಕ ಅದರ ಎದುರಲ್ಲೇ ಇರುವಂಥ ಕುಂಬಾರ ಗುಡ್ಡಕ್ಕೆ ಅವನು ಈ ಒಂದು ಕೋಟೆಯನ್ನು ಹೋಲಿಕೆ ಮಾಡಿದಾಗ, ಸೊ ನಾನು ಹೇಳ್ತಲ್ಲ ಕುಂಬಾರ ಗುಡ್ಡ ಅಂತಂದ, ಸೊ ಇದೇ ಕುಂಬಾರ ಗುಡ್ಡ, ಇದೇ ಒಂದು ಗುಡ್ಡ. ಇವಾಗ ನೋಡಿ, ಈ ಒಂದು ಗುಡ್ಡಕ್ಕೆ ಮತ್ತು ಈ ಒಂದು ಗುಡ್ಡಕ್ಕೆ ಹೋಲಿಕೆ ಮಾಡಿದರೆ ಈ ಗುಡ್ಡಕ್ಕಿಂತ ಆ ಗುಡ್ಡನೇ ಎತ್ತರ ಇರೋದ್ರಿಂದ ಇದನ್ನು ಸತ್ಯಾಂಶ ತಿಳಿದ ಹೈದರಾಲಿಯು ಕೋಪಗೊಂಡು ಫ್ರೆಂಚ್ ಇಂಜಿನಿಯರನ್ನು ಇದೇ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಕೋಟೆಯ ಮೇಲ್ಗಡೆನೆ ಗಲ್ಲಿಗೆ ಹಾಕ್ತಾರೆ ಅಥವಾ ನೇಣಿಗೆ ಹಾಕಿ ಕೊಲ್ಲಿಸ್ತಾರೆ. ನೇಣಾಕ್ಸಿ ಅವನನ್ನು ಅಲ್ಲೇ ಸಮಾಧಿ ಮಾಡಲಾಗುತ್ತೆ ಅಂತಲೇ ಹೇಳ್ತಾರೆ. ಸೊ ಆದರೆ ಇಲ್ಲಿಯ ಸ್ಥಳೀಯ ಒಬ್ಬ ಮುಸ್ಲಿಂ ಸಂತ ಸಮಾಧಿ ಅಂತಂದ ವಾದ ಇದೆ. ಬಟ್ ಅದೇನೇ ಇರಲಿ, ನಮಗೆ ಖಚಿತವಾದ ಮಾಹಿತಿ ಕೂಡ ಇಲ್ಲಿ ಏನೂ ಹಾಕಿಲ್ಲ.
ನಿಮಗೆ ಕಾಣ್ತಾ ಇರ್ಬೋದು, ಅಲ್ಲಿ ಒಂದು ಬುರ್ಜ್ ಇದೆ, ಅಲ್ಲಿ ಕೂಡ ಒಂದು ಬುರ್ಜ್ ಇದೆ, ಅಲ್ಲಿದೆ, ಅಲ್ಲಿದೆ, ಮುಂದೆ ಬಲಿಷ್ಠವಾದ ಕೋಟೆ ಇದೆ. ಸೊ ಪ್ರತಿ ಕಡೆನೂ ಈ ರೀತಿಯಾದಂಥ ಬುರ್ಜುಗಳನ್ನು ಯಾಕೆ ನಿರ್ಮಾಣ ಮಾಡಿದ್ದರು ಅಂತ ರೀಸನ್ ಹುಡ್ತಾ ಹೋದರೆ ನಾವು ಸೊ ಹೇಳ್ತೀನಿ ನೋಡಿ. ಆಚೆನೂ ಕೂಡ ಜಾಗ ಖಾಲಿನೇ ಇದೆ, ಬಯಲಿದೆ. ಎಲ್ಲ ಕಡೆ ಸುತ್ತಲೂ ಬಯಲಿರೋ ಕಾರಣದಿಂದಾಗಿ ಈ ಬುರ್ಜುಗಳನ್ನು ಕಟ್ಟಿದ್ರು. ಯಾಕಂದರೆ ವೈರಿಗಳು ಯಾವಾಗ ಬೇಕಾದರೂ ಕೂಡ ಈ ರಾಜ್ಯದ ಮೇಲೆ ದಾಳಿಗೆ ಬರ್ಬೋದಿತ್ತು. ಅದಕ್ಕಾಗಿ ಮುಂಚಿತವಾಗಿಯೇ ಎಚ್ಚರಗೊಂಡಂತಹ ಹೈದರಾಲಿಯು ಮತ್ತು ಮೊದಲಿನ ರಾಜರು ಇಲ್ಲಿ ರಕ್ಷಣಾ ಗೋಪುರಗಳನ್ನು ಪ್ರತಿ ಕಡೆಯೂ ಕೂಡ ನಿರ್ಮಾಣ ಮಾಡಿ ಅಲ್ಲಿ ಕೆಲವೊಂದಿಷ್ಟು ಸೈನಿಕರುಗಳನ್ನು ನೇಮಕ ಮಾಡಿ ಕಾಯಲು ಬಿಡ್ತಾ ಇದ್ರು. ಸೊ ಬನ್ನಿ, ಅದಕ್ಕೆ ಪ್ರತಿಯಾಗಿ ಇಲ್ಲಿ ಕೆಲವೊಂದಿಷ್ಟು ಮನೆಗಳು, ಅರಮನೆಗಳು. ಈ ಒಂದು ಮನೆಯಲ್ಲಿ ರಾಜರು ಇರ್ತಿದ್ರು, ಸೈನಿಕರು ಇರ್ತಿದ್ರು ಅಥವಾ ಜನಸಾಮಾನ್ಯರು ಇರ್ತಿದ್ರು ಗೊತ್ತಿಲ್ಲ. ಬಟ್ ಇಲ್ಲಿ ಕೆಲವೊಂದಿಷ್ಟು ಮನೆಯ ಅವಶೇಷಗಳನ್ನು ನಾವಿಲ್ಲಿ ಕಾಣ್ಬೋದು. ಬನ್ನಿ, ಅವುಗಳು ಹೇಗಿದೆ ಅಂತ ನೋಡೋಣ. ನಮ್ಮ ನಾಡನ್ನ ಕಾಯಕ್ಕೆ ಇಲ್ಲಿ ಕೆಲವೊಂದಿಷ್ಟು ರಾಜರುಗಳಿದ್ರು. ಆದರೆ ಆ ರಾಜಗಳನ್ನ ಕಾಯಕ್ಕಂತನ ಕೆಲವೊಂದಿಷ್ಟು ದೇವರುಗಳಿರ್ತವೆ. ಅಂತ ಒಂದು ದೇವಸ್ಥಾನಕ್ಕೆ ನಾನಿವಾಗ ಬಂದಿದ್ದೀನಿ. ಬನ್ನಿ, ಆ ದೇವಸ್ಥಾನ ನಮ್ಮ ಮುಂದ್ಗಡೆ ಇದೆ, ತೋರಿಸ್ತೀನಿ. ಸೊ ಸ್ನೇಹಿತರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದೇ ಇಲ್ಲಿರುವಂತಹ ಪ್ರಮುಖವಾದ ದೇವಸ್ಥಾನ. ಸೊ ಈ ದೇವಸ್ಥಾನದ ಮೇಲ್ಗಡೆ ಇಲ್ಲಿ ನೋಡ್ತಾ ಇರ್ಬೋದು, ಗೋಡೆ ಹೊರಗಡೆ ಯಾವ ರೀತಿಯಾದಂತ ಕೆತ್ತನೆ ಇದೆ ಅಂತಂದು. ಸೊ ಇಂಥ ಒಂದು ಕೆತ್ತನೆಯನ್ನ ನಾವು ನಮ್ಮ ಮನೆಗಳಲ್ಲಿ ಕಂಬಗಳಿಂದ ನೋಡಿರ್ತೀವಿ. ಆದ್ರೆ ಸೊ ಇಲ್ಲಿ ಕಲ್ಲಿನ ಮೇಲೆನೆ ಆ ರೀತಿಯಾದಂಥ ಒಂದು ಕೆತ್ತನೆ ಕೆತ್ತಿದ್ರೆ ಅಂದ್ರೆ ಇದು ನಂಬಕ ಅಸಾಧ್ಯ, ಆದ್ರೂ ಕೂಡ ನಂಬಲೇಬೇಕು. ಸೊ ಬನ್ನಿ, ಆ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣಂತ, ಆ ದೇವಸ್ಥಾನ ಹೆಂಗೈತೆ ಅಂತಂದ ಹೇಳ್ತೀನಂತೆ. ಬನ್ನಿ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಹೋಗೋಣಂತೆ. ದೇವಸ್ಥಾನವನ್ನ ಕೇವಲ ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರಾದ ನಾಯಕರ ಆಳ್ವಿಕೆ ಮಾಡಲಿಲ್ಲ. ಇವರ ಜೊತೆಯಲ್ಲೇ ಹೈದರಾಬಾದಿನ ನಿಜಾಮರು, ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಮೈಸೂರನ್ನು ಆಳುತ್ತಿದ್ದಂತಹ ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನರು ಕೆಲವೊಂದಿಷ್ಟು ವರ್ಷಗಳ ಕಾಲ ಈ ಕೋಟೆಯನ್ನ ಆಳಿದ ಪರಿಣಾಮವಾಗಿ ಈ ಕೋಟೆಯನ್ನ ಈ ರೀತಿಯಾಗಿ ನಾವು ಕಾಣ್ಬೋದು. ಸೊ ಅವರು ಈ ದೇವಾಲಯದ ಒಳಗಡೆ ಇರುವಂತಹ ಕೆಲವೊಂದಿಷ್ಟು ಮೂರ್ತಿಗಳನ್ನ ಧ್ವಂಸ ಮಾಡಿ ಅಲ್ಲಿರುವಂತಹ ದೇವಾಲಯಗಳನ್ನ ಈ ರೀತಿಯಾಗಿ ಒಡೆದಾಕ್ಬಿಟ್ರು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇಂಥ ಬಲಿಷ್ಠವಾದ ಕಲ್ಲುಗಳು ಅವರ ಒಂದು ಆಕ್ರಮಕ್ಕೆ ಯಾವ ರೀತಿಯಾಗಿ ತುತ್ತಾಗಿ ನೆಲಕ್ಕುರುಳಿವೆ ಅಂತಂದು.
ಇಷ್ಟೆಲ್ಲ ಸುತ್ತಾಡಿದ ಮೇಲೆ ನಮಗೆ ಇಲ್ಲಿ ಕೊನೆಗೆ ಬಿದ್ದಿದ್ದು ಒಂದೇ ಒಂದು ಬಸವನ ಮೂರ್ತಿ. ಸೊ ಅದು ಈಗ ನಮ್ಮ ಮುಂದೆ ಇದೆ, ಬನ್ನಿ ತೋರಿಸ್ತೀನಂತೆ. ನಂದಿ ವಿಗ್ರಹ. ಈ ಕೋಟೆಯ ಮೇಲೆ ಸುಮಾರು 7ರಿಂದ 8 ಕೊಠಡಿಗಳನ್ನು ಈ ರೀತಿಯಾಗಿ ದುರಸ್ತಿಯಾಗಿರೋದನ್ನು ಕಾಣಬಹುದು. ಈ ಕೋಟೆ ಕೆಲವು ವರ್ಷಗಳ ಕಾಲ ಮುಸ್ಲಿಂ ದಾಳಿಕೋರರ ಕಣ್ಣಿಗೂ ಕೂಡ ಬಿದ್ದು ಕೆಲವೊಂದಿಷ್ಟು ವರ್ಷಗಳ ಕಾಲ ಅವರ ಸುಪರ್ದಿಯಲ್ಲಿತ್ತು. ಸೊ ನಮ್ಮ ಈ ರೀತಿಯಾದಂಥ ಕೆಲವೊಂದಿಷ್ಟು ಅನೇಕ ಪ್ರದೇಶಗಳ ಮೇಲೆ ಮುಸ್ಲಿಂ ದಾಳಿಕೋರರು ದಾಳಿ ಮಾಡಿ ಅದನ್ನು ಎಷ್ಟೇ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ನಾಶವಾಗದೆ ಜ್ವಾಲಾಮುಖಿಯಾಗಿ ಸಿಡಿದು ಬಿದ್ದು ಕೆಲವೊಂದಿಷ್ಟು ಇತಿಹಾಸದ ಪುಟಗಳನ್ನು ಸೇರೋದಕ್ಕೆ ಮುಖ್ಯ ಕಾರಣವಾಯಿತು. ಅದರಲ್ಲಿ ಬಹುಮುಖ್ಯವಾಗಿ ನಮ್ಮ ವಿಜಯನಗರ ಸಾಮ್ರಾಜ್ಯ. ಸೊ ಆ ಒಂದು ವಿಷಯವನ್ನು ನಾನು ಮುಂದಿನ ಹಂಪಿ ಎಪಿಸೋಡ್ ಮಾಡಬೇಕಾದ್ರೆ ಅಲ್ಲಿ ಎಲ್ಲವನ್ನು ಡೀಟೇಲಾಗಿ ಹೇಳ್ತೀನಂತ. ಸೊ ಅಲ್ಲಿ ತನಕ ಈ ವಿಡಿಯೋನ ನೋಡಿರಿ. ಇಲ್ಲಿಂದನೇ ಒಂದು ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇಂತಹ ಬೃಹತ್ತಾದ ಕೋಟೆಯ ಬಗ್ಗೆ ಮತ್ತು ಇದನ್ನು ನಿರ್ಮಾಣ ಮಾಡಿದ ನಾಯಕರುಗಳ ಬಗ್ಗೆ, ರಾಜರುಗಳ ಬಗ್ಗೆ ಎಲ್ಲೋ ಪುಸ್ತಕದ ಕೆಲವೊಂದು ಪುಟದಲ್ಲಿ ಮತ್ತು ಕೆಲವೊಂದು ಭಾಗದಲ್ಲಿ ಮಾತ್ರ ಸೀಮಿತಗೊಳಿಸಿರೋದು ನಿಜಕ್ಕೂ ಒಂದು ಬೇಸರವಾದ ಸಂಗತಿ. ಸೊ ಇಂಥ ಬೃಹತ್ತಾದ ಒಂದು ಕೋಟೆಯನ್ನು ಕಟ್ಕೊಂಡು ಆಳಿದಂಥ ರಾಜರ ಅವರ ಶೌರ್ಯ ಸಾಹಸಗಳನ್ನು ಎಲ್ಲರಿಗೂ ತಿಳಿಸುವಂಥ ಪ್ರಯತ್ನ ಮಾಡೋಣ. ಹೊರ ರಾಜ್ಯದಲ್ಲಿರುವಂತಹ ಕೋಟೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ನಾವು ನಮ್ಮ ರಾಜ್ಯದಲ್ಲಿರೋ ಇಂಥ ಬಲಿಷ್ಠವಾದ ಕೋಟೆ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಮತ್ತು ನೋಡುವಂಥ ಪ್ರಯತ್ನನೂ ಮಾಡಲ್ಲ. ಅದ್ರ ಬಗ್ಗೆ ಜನರಿಗೆ ಅದರ ವಿಶಿಷ್ಟತೆ ಮತ್ತು ವೈಷಮ್ಯವನ್ನು ತಿಳಿಸುವಂಥ ಸಾಹಸಕ್ಕೂ ಕೂಡ ಹೋಗಲ್ಲ. ಸೊ ಅಂಥ ಒಂದು ಮನೋಭಾವನೆ ಬಿಟ್ಟು ನಮ್ಮತನನ ಒಂದು ಬೆಳೆಸುವಂಥ ಪ್ರಯತ್ನ ಮಾಡೋಣ. ನಮ್ಮ ಇತಿಹಾಸವನ್ನು ಸಾರಿ ಸಾರಿ ಜಗಕ್ಕೆಲ್ಲ ತಿಳಿಸೋಣ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಮೊದಲ ಆದ್ಯತೆ ನೀಡುವಂಥ ಪ್ರಯತ್ನ ಮಾಡೋಣ. ಸೊ ಗೈಸ್, ನಾನು ಈ ಕೋಟೆಗೆ ಬರಬೇಕಾದಾಗ ಬಟ್ ಇಷ್ಟೆಲ್ಲ ಇಲ್ಲಿ ರೋಚಕವಾದಂಥ ಕೆಲವೊಂದಿಷ್ಟು ಕೋಟೆಗಳನ್ನು ನೋಡ್ತೀನಿ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕೋಟೆ ಕಲ್ಲುಗಳಿಂದ ಕೂಡಿರುವಂಥ ಕೋಟೆಯ ಮೇಲ್ಗಡೆ ನೀರು ಸಿಗುತ್ತೆ ಅಂದರೆ ಇನ್ನು ನಮ್ಮ ಜನ ಯಾವ ರೀತಿ ಎಷ್ಟು ಪುಣ್ಯ ಮಾಡಿರಬೇಡ, ನಮ್ಮ ನೆಲ ಎಷ್ಟು ಪುಣ್ಯ ಮಾಡಿರ್ಬೋದ, ನಾವೆಷ್ಟು ಪುಣ್ಯ ಮಾಡಿರ್ಬೇಕು, ಮತ್ತು ಇಲ್ಲಿ ರಾಜರು ಎಷ್ಟು ಪುಣ್ಯ ಮಾಡಿರ್ಬೇಕು. ಸೊ ಇದೆಲ್ಲ ತಿಳ್ಕೊಂಡಾಗ ಕರ್ನಾಟಕ ಒಂದು ರಾಜ್ಯ ಅಲ್ಲ, ಕರ್ನಾಟಕ ಕನ್ನಡ, ನಮ್ಮದು ಕನ್ನಡ ದೇಶ.
Yeah.